ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಈಗಾಗಲೇ ತಮ್ಮನೇಲ್ ಟೈಟಲ್ ಎಲ್ಲ ನೋಡಿ ಇವತ್ತಿನ ವಿಡಿಯೋದ ಬಗ್ಗೆ ನಿಮಗೆ ಈಗಾಗಲೇ ಮಾಹಿತಿ ಸಿಕ್ಕಿರ್ಬೋದು ಸ್ನೇಹಿತರೆ. ನಾವೊಂದು ಜೀಪಿನ ಬಗ್ಗೆ ಒಂದಷ್ಟು ಮಾಹಿತಿಗಳ ಮಾಹಿತಿ ಪಡ್ಕೊಳ್ಳುವಂತ ಇವತ್ತು ಈಶ್ವರಮಂಗಲಕ್ಕೆ ಬಂದಿದ್ದೇನೆ. ನಮ್ಮ ಜಯಚಂದ್ರ ಶೇರಾಜ ಇವರ ಶಾಪಲ್ಲಿದ್ದೇನೆ. ಹಲವಾರು ವರ್ಷಗಳಿಂದ ಇವರು ಜೀಪಿನ ಮೆಕ್ಯಾನಿಕ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಜೀಪಿನ ಮೆಕ್ಯಾನಿಕ್ ಅವರು ಸಿಗುದು ಭಾರಿ ಕಷ್ಟ. ನಾವು ಹೇಳ್ತೇವಲ್ಲ, ಎಲ್ಲದಕ್ಕೊಂದು ಹಳೆಯ ತಲೆ ಬೇಕು, ನಾಲೆಜ್ ಜಾಸ್ತಿ ಇರುವಂತವರು ಬೇಕು, ಮಾಹಿತಿ ಕರೆಕ್ಟ್ ಆಗಿರುವವರು ಬೇಕು ಅಂತ. ಅಂತವರು ಇವರನ್ನು ಬಿಟ್ರೆ ಬೇರೆ ಯಾರು ಇಲ್ಲ ಇಲ್ಲಿ, ಈ ಭಾಗದಲ್ಲಿ ಯಾರು ಇಲ್ಲ. ನಮ್ಮದು ಹಳ್ಳಿ ಪ್ರದೇಶ ಆಗಿರುವ ಕಾರಣ ಈ ಭಾಗದಲ್ಲಿ ಜೀಪು ಬೇಕೇ ಬೇಕು. ಇವರಲ್ಲಿರುವಂತಹ ಅದೆಷ್ಟೋ ಒಂದು ಅದ್ಭುತವಾಗಿರುವಂತಹ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಪಡ್ಕೊಂಡು ಹೋಗುವ ಸ್ನೇಹಿತರು, ಬನ್ನಿ. ಇವತ್ತಿನ ವಿಡಿಯೋಗೆ ನಾವು ಜಯಚಂದ್ರ ಶೇರಾಜ ಇವರನ್ನು ಆತ್ಮೀಯವಾಗಿ ಸ್ವಾಗತ ಮಾಡುವ ಸ್ನೇಹಿತರೆ.
ಶೇರಾಜ್.
ನಮಸ್ತೆ. ಇವತ್ತಿನ ವಿಡಿಯೋಗೆ ನೀವು ತುಂಬಾ ವರ್ಷದಿಂದ ಪರಿಚಯ ಇರುವವರು.
ಹೌದು,
Ishwaramangala ಭಾಗದಲ್ಲಿ ಜಯಣ್ಣ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಹೇಗೆ ಅಂತ.
ಜಯಣ್ಣ ಮೆಕ ಪಿಟ್ಟರ್ ಜಯಣ್ಣ.
ಪಿಟ್ಟರ್ ಜಯಣ್ಣ ಅಂತ ಹೇಳಿದ್ರೆ ಎಲ್ಲರ ಒಂದು ಅಚ್ಚುಮೆಚ್ಚಿನ ವ್ಯಕ್ತಿ ನೀವು.
ಹೌದು,
ಒಂದು ಪಿಟ್ಟರ್ ಜಯಣ್ಣ ಬರ್ತೀರಿ, ಅವರು ಗಾಡಿಯನ್ನು ತುಯ್ಯರು ಅಂತ ಎಲ್ಲರಿಗೊಂದು ಧೈರ್ಯ ಒಂದು.
ಹ್ಞೂ ಹೌದು. ನನ್ನ ಜಯಚಂದ್ರ ಸೇರಿದ್ರೆ ಗೊತ್ತಾಗೋಲ್ಲ, ಪಿಟ್ಟರ್ ಜಯಣ್ಣ ಅಂತ ಫೇಮಸ್ ಇಲ್ಲಿ.
ಜಯಚ
ಹಾಂ, ಮಾತ್ರ ಫೇಮಸ್.
ಎಲ್ಲರಿಗೂ ಫೇಮಸ್ ಫೇಮಸ್. ಈ ಕ್ಷೇತ್ರಕ್ಕೆ ಯಾವಾಗ ನೀವು ಎಂಟ್ರಿ ಆಗಿರುವಂತದ್ದು?
ನಾನು ನನ್ನ ಸಾಧಾರಣ ಹದಿಮೂರು ವರ್ಷದಿಂದ ನಾನು ಗ್ಯಾರೇಜ್ಗೆ ಸೇರಿದ್ದೇನೆ ಪುತ್ತೂರಲ್ಲಿ.
ನಿಮಗೆ ಹದಿಮೂರು ವರ್ಷ ಇರುವಾಗ.
ನನಗೆ ಹದಿಮೂರು ಪ್ರಾಯ ವರ್ಷ ಆಗುವ ಆಗುವಾಗ ನಾನು ಶಾಲೆಯನ್ನು ಬಿಟ್ಟು ಗ್ಯಾರೇಜ್ ಸೇರಿದ್ದೇನೆ.
ಹಾ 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 ಹಾ
ಆರನೇ ಕ್ಲಾಸ್ವರೆಗೆ ಶಾಲೆ ಹೋಗಿದ್ದೇನೆ.
ಹಾ
ಆಮೇಲೆ ಶಾಲೆಗೆ ಸ್ವಲ್ಪ ಕಲಿದು ಹಿಂದಾಗಿ ಮತ್ತೆ ಕಷ್ಟ ತುಂಬ ಮೊದಲೆಲ್ಲ.
ಹಾ
ಈ ಮೆಕ್ಯಾನಿಕ್ ಸೇರೋದು ಭಯಂಕರ ಆಸೆ ಇತ್ತು. ಹಾಗೆ ನಾನು ಪುತ್ತೂರಿಗೆ ಸೇರಿದೆ
ಎಷ್ಟನೇ ಇಸವಿ ಆಗಿರ್ಬೋದು?
ಎಂಬತ್ತ ಮೂರು ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ.
ಸಾವಿರದ ಒಂಬೈನೂರ ಎಂಬತ್ಮೂರು
ಹ್ಞೂ ಹಾಂ ಹಾಂ ಪುತ್ತೂರು ಸಂಗೀತ ಥಿಯೇಟರ್ನ ಬಳಿ ಗ್ಯಾರೇಜ್ ಇತ್ತು.
ಎಲ್ಲ ಉಂಟು. ಹಾ ಹಾ ಮುಂದುಗಡೆ.
ಆಶಿನ ಮುಂದುಗಡೆ ಅದೊಂದು ಗ್ಯಾರೇಜ್ ಇತ್ತು.
ಹ್ಮ್ ಶಾಪ್ನ ಹೆಸರು ಹೇಗಿದ್ದದ್ದು?
ಹಾಂ ಹೌದು ಹೌದು, Willis motor works.
Willis motor works.
ಹೌದೌದು,
ಹಾ, ಅದರ ಓನರ್ ಅವರು?
ಅದು ಪ್ರಕಾಶ್ ಅಂತ, ಪ್ರಕಾಶ್ ಅವರಿಗೆ ತೀರೋದ್ರು ಇಲ್ಲ, ನನ್ನ ಗುರು ಅವರು.
ಹಾ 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 ನಿಮ್ಮ ಗುರು ಅವರು ಈ ಕ್ಷೇತ್ರಕ್ಕೆ.
ಹ್ಞೂ ನಾನಾ ಹಾಂ ಅವರು ನನ್ನ ಜೀಪಿನ ಎಲ್ಲ ಸಾಧಾರಣ ಕೆಲಸ ಕಲ್ತದಲ್ಲಿ ಅವರೊಟ್ಟಿಗೆ.
ನಿಮ್ಮ ಗುರು ಅವರು. ಹಾ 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 ಹಾ
ಅವರು ಬಾರಿ ಹಳೆಯ Jeep ರಿಪೇರಿ ಮಾಡುವಲ್ಲಿ ಎ ಒನ್. ಹ್ಞೂ ಅಂದರೆ ಆಗ ನಾವು ಸೇರುವಾಗ ಪೆಟ್ರೋಲ್ Jeep ಇದ್ದದ್ದು, ಈಗ ಡೀಸೆಲ್ ಗಾಡಿ ಕಡಿಮೆ, Mahindra ಗಾಡಿ ಇಲ್ಲ ಆಗ.
ಹಳೆ Jeep ಎಲ್ಲ. ಹಾಂ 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 ಮತ್ತೆ
ಕಿರ್ಲೋಸ್ಕರ್ ಇಂಜಿನ್ ಡೀಸೆಲು, ಮತ್ತು ಪೆಟ್ರೋಲ್ Jeep ಜಾಸ್ತಿ.
ಹಾಂ
ಪೆಟ್ರೋಲ್ ಪೆಟ್ರೋಲ್ Jeep ಬರ್ತದೆ, ಪೆಟ್ರೋಲ್ ಇಂಜಿನ್.
ಹಾಂ ಹಾಂ ಹಾಂ
ಮತ್ತು ಡೀಸೆಲ್ ಅಂದರೆ ಕಿರ್ಲೋಸ್ಕರ್ ಅಂತ, ಪರ್ಕಿನ್ಸು ಕಿರ್ಲೋಸ್ಕರ್, Mahindra ಇಂಜಿನ್ ಬರಲಿಲ್ಲ ಆಗ.
ಹಾಂ ಹಾಂ ಇರಲಿಲ್ಲ.
ಹಾಂ, ಇಂಥ ಇಂಜಿನ್ ಎಲ್ಲ ಬಂದದ್ದು ಎಂಬತ್ತೈ ಎಂಬತ್ತೈದರ ಮೇಲೆ ಬಂದದ್ದು.
ಹಾಂ, ಇದು ಯಾವ ಇಂಜಿನ್ ಈಗ?
ಇದೀಗ ನೈಂಟಿ ಫೈವ್ ಇದು.
ನೈಂಟಿ ಫೈವ್ ಇದ್ದು.
ಹೌದು, ಇಂಜಿನ್ ಇದಕ್ಕೆ ಹಾಕಿದ್ದು ಇಂಜಿನು.
ಹಾಂ
ಇದು Jeep ಜೀಪು ಎಂಬತ್ತೈದು ಮಾಡಲು, ಇದು ನೈಂಟಿ ಫೈವ್ ಇಂಜಿನ್ ನಾನೇ ಹಾಕಿದ್ದು ಇಲ್ಲಿ, ಒಂದು ವರ್ಷ ಆಯ್ತು ಅಷ್ಟೇ.
ಹ್ಞೂ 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 ಹಾಂ ಹಾಂ ಇದು ಡೀಸೆಲ್ ಇಂಜಿನ್ ಯಾವ ವರ್ಷದಿಂದ ಬಂದದ್ದು?
ಅಲ್ಲಿ ಡೀಸೆಲ್ ಇಂಜಿನು ಸಾಧಾರಣ ಎಂಬತ್ತ ಮೂರಲ್ಲಿ ಇತ್ತು. ಅಂದರೆ ಈ Mahindra ಇಂಜಿನ್ ಇರಲಿಲ್ಲ, ಕಿರ್ಲೋಸ್ಕರ್ ಅಂತ ಇತ್ತು ನೋಡಿ, ಈಗ ಪಾರ್ಸಿ ಸಿಗುದಿಲ್ಲ.
ಇರಲಿಲ್ಲ.
ಮತ್ತು ಪರ್ಕಿನ್ಸ್ ಅಂತ ಇಂಜಿನ್ ಇತ್ತು,
ಹಾಂ ಈಗ ಪರ್ಕಿನ್ಸ್ ಕೆಲವೊಂದು ಕಡೆ ನಮಗೆ ಕೇಳಲಿಕ್ಕೆ ಸಿಗ್ತದೆ ಇಂಜಿನ್ ಉಂಟು ಅಂತ.
ಒಂದೊಂದು ಸಿಗ್ತದೆ ಅಷ್ಟೇ. ಹಾಂ, ಎಲ್ಲಿ ಸಹ ಇಲ್ಲ.
ಕಿರ್ಲೋಸ್ಕರ ಎಲ್ಲಿ ಕೂಡ
ಅದಕ್ಕೆ ಸಾಮಾನು ಸ್ಪೇರ್ ಪಾರ್ಟ್ಸ್ ಸಿಗುವುದಿಲ್ಲ, ಮತ್ತು ಸ್ಟಾರ್ಟ್ ಆಗೋದು ಭಯಂಕರ ಪ್ರಾಬ್ಲಮ್ ಅದು.
ಎಲ್ಲಿ ಇಲ್ಲ. ಹಾಂ, ಸಾಕು.
ಮೊದಲಂದರೆ ಉಪಾಯ ಇಲ್ಲ, ಅದೇನೆ ಹೊರ್ತಾ ಹೊರ್ತಾ ಇದ್ದು
ಪೆಟ್ರೋಲು ಇಂಜಿನ್ ಇದ್ದಂತ ಇದು ಜೀಪಿನ ಅದು ಯಾವುದು?
ಜೀಪಿಗೆ. Jeep ಅದು ವಿಲ್ಲಿಸ್ Jeep ಅಂತ ಹೆಸರು. ಹಾಂ, ಅದು ಎದುರು ಸೆಲ್ಲಿನ ಮುಂದೆಲ್ಲ ವಿಲ್ಲಿಸ್ ಅಂತ ಬರ್ತಿತ್ತು ಬರ್ತಿತ್ತು.
ವಿಲ್ಲಿಸ್, ವಿಲ್ಲಿಸ್ ಮಾತ್ರ. ಹಾಂ, ಅದಕ್ಕೆ ಮಾತ್ರ ಪೆಟ್ರೋಲ್ ಆಗುವುದು, ಬೇರೆ ಯಾವುದಕ್ಕೆ ಆಗುದಿಲ್ಲ.
ಹಾಂ, ಅದು ಪೆಟ್ರೋಲ್ ಅದು. ಹಾಂ ಹಾಂ.
ಮತ್ತೆ
ಮತ್ತು ನಾನು ಅಲ್ಲಿಂದ ಅಲ್ಲಿ ಐದು ವರ್ಷ ಇದ್ದೆ.
ಹಾಂ
ಎಂಬತ್ತ ಎಂಬತ್ತಾರರಲ್ಲಿ ಅಲ್ಲಿಂದ ನಾನು ಕಡಬಗೆ ಹೋದೆ.
ಹಾಂ
ಕಡ ಕಡಬಗೆ ಹೋಗಿ ಅಲ್ಲಿ ಒಂದು ನೈಂಟಿವರೆಗೆ ಇದ್ದೆ, ತೊಂಬತ್ತರವರೆಗೆ ಇದ್ದೆ, ನಾಲ್ಕು ಐದು ವರ್ಷ ಅಲ್ಲಿದ್ದೆ.
ಹಾಂ ಜೀಪಿನ.
ಅಲ್ಲಿ ಆ ಜೀಪಿನೆಲ್ಲ ಮೆಕ್ಯಾನಿಕ್ ಎಲ್ಲ ಸಾಧಾರಣ ಮೀನು ಕಲಿತೆ ನಾನು.
ಹಾಂ
ಅಲ್ಲಿ ಒಂದು ಐದು ವರ್ಷ ಕಲಿತು ಆಮೇಲೆ ನನಗೆ ಒಂದು ಚಿಕ್ಕೊಂದು ಬೈಕ್ ಆಕ್ಸಿಡೆಂಟ್ ಆಯಿತು. ನನ್ನ ಕಾಲಿಗೆ ಸ್ವಲ್ಪ ಹಾಗೆ ಅದು.
ಹಾಂ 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 ನಿಮ್ಮ ಕಾಲಿಗೆ ಬೈಕ್ ಆಕ್ಸಿಡೆಂಟ್.
ಹಾಂ, ಹಾಗೆ ಎಫೆಕ್ಟ್ ಅಷ್ಟೊಳಗೆ ಕಟ್ಟಿದ್ದು ಕಾಲು.
ಹಾಂ
ಇಪ್ಪತ್ತು ವರ್ಷ ಆಗುವಾಗ ನನಗೆ ಒಂದು ಬೈಕ್ ಆಕ್ಸಿಡೆಂಟ್ ಆಯಿತು, ಬುಲೆಟ್ ಕಾಲು ಕಟ್ಟಾಯಿತು.
ಹಾಂ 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 ಹಾಂ
ಕಟ್ಟಾಗಿ ನಾನು ಮನೆಯಲ್ಲಿ ಒಂದು ಎರಡು ವರ್ಷ ಮನೆಯಲ್ಲಿದ್ದೆ.
ಹಾಂ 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 ಹಾಂ
ಆಮೇಲೆ ಬಂದು ಈಚೆ ಈ ಪರಿಸರ ಈಶ್ವರಮಂಗಲದ ಜನರ ಪರಿಚಯ ಇತ್ತು ನನಗೆ. ಅದು ಮೊದಲು ನೆರಿಮೊಗರು ಸೇರಾಜೆ, ಹುಟ್ಟಿದ ಮನೆ ಸೇರಾಜೆ ಅದು.
ಅದೇ ಆಗ ನಿಮ್ಮ ಊರೆಲ್ಲಿದ್ದದ್ದು? ಹಾಂ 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 ಹಾಂ
ಹಾಗೆ ನಾನು ಕಾಲಿ ಗುಣ ಆಗಿ ಗುಣಮುಖ ಆಗಿ ವಾಪಸ್ಸು ನಾನು ಅದೇ ಮೊದಲಿದ್ದ ಗ್ಯಾರೇಜ್ಗೆ ಒಂದು ವರ್ಷ ಬಂದೆ, ವಿಲ್ಲಿಸ್ ಮೋಟರ್ಸ್ಗೆ ಬಂದೆ ನಾನು.
ಯಾವುದು? ಹಾಂ, ಪುತ್ತೂರಲ್ಲಿದ್ದದ್ದು.
ಹಾಂ, ಹಾಗೆ ಬರುವಾಗ ನಮಗೆ ಈ ಈಶ್ವರಮಂಗಲದ ಜೀಪಿನಲ್ಲೆಲ್ಲರಿಗೆ ಬರ್ತಾಯಿದ್ರು.
ಹಾಂ ಹಾಂ ಹಾಂ
ಹಾಗೆ ನನಗೆ ಈ ಊರಿನ ಪರಿಚಯ ಆಯಿತು.
ಹಾಂ
ಈ ಊರಿನ ಪರಿಚಯ ಆಗಿ ಇಲ್ಲಿ ಯಾ ಆಗ ಯಾವುದು Jeep ತುಂಬ ಇತ್ತು, Workshop ಇಲ್ಲ ಇಲ್ಲ.
ಹಾಂ
ನಾವು ಅಲ್ಲಿಂದ ಬರುದು, ಪುತ್ತೂರಿಂದ ಇಲ್ಲಿಗೆ ಬರುದು Jeep ಬಾಕಿ ಆದರೆ.
ಪುತ್ತೂರಿಂದ ಇಲ್ಲಿಗೆ ಎಷ್ಟು ಎಷ್ಟನೇ ಇಸವಿ ಇಸವಿ?
ಹಾಗೆ ಅದು ಸದಾ ನೈಂಟಿ ತೊಂಬತ್ತರಲ್ಲಿ, ತೊಂಬತ್ತು ತೊಂಬತ್ತೊಂದರಲ್ಲಿ.
ತೊಂಬತ್ತು.
ಹಾಂ, ಈಗ ಇಲ್ಲಿ ಯಾವ ಗ್ಯಾರೇಜ್ ಎಂತ ಇರಲಿಲ್ಲ ಇಲ್ಲಿ.
ಹಾಂ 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 ಹಾಂ
Jeep ತುಂಬ ಇತ್ತು ಎಲ್ಲ. ಇಲ್ಲಿ ಮುಂಚಿನ ಮೆಣಸಿನ ಕಾಣಲು ಅಲ್ಲಿ ನದಿಯಿಂದ ದಾಟಿಕೊಂಡು ಹೋಗುದು Jeep.
ಹಾಂ ಹಾಂ ಹಾಂ
ಪಲತೂರಲ್ಲಿ ಸಂಕ ಆಗಲಿಲ್ಲ, ಅಲ್ಲಿ ಸಹ ದಾಟಿಕೊಂಡು ಹೋಗುದು. ಆಗ ವೀಲೆಲ್ಲ ಜಾಮ್ ಆಗಿ ಎಲ್ಲ ಎಲ್ಲ Jeep ಬಾಕಿ ಆಗ್ತಾ ಇತ್ತು.
ಹಾಂ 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 ಆಗ ಕೂಡ ಕಾಡಲ್ಲ, ಈಗ ಡಾಮಾರ್ ಮಾರ್ಗದ ವ್ಯವಸ್ಥೆ ಎಲ್ಲ ಇರಲಿಲ್ಲ ಆಗ.
ಆಗ ಕಾಡು, ಹಾಂ ಹೌದೌದು, ಏನಿಲ್ಲ, ಎಲ್ಲ ನೀರಲ್ಲಿ ಮತ್ತೆ ಅದು ಸಹ ಹಾಗೆ ನೀರಲ್ಲಿ Jeep ಹೋಗುದು, ನದಿಯಲ್ಲಿ Jeep ಹೋಗುದು.
ನದಿಯಲ್ಲಿ Jeep ಹೋಗುದು
ಹಾಂ, ಮಳೆಗಾಲ ಮಳೆಗಾಲ ಬಿಸಿಗಾಲ ಬೇಸಿಗೆಗಾಲದಲ್ಲಿ. ಹಾಂ, ಹಾಗೆ ಮಳೆಗಾಲದಲ್ಲಿ ಅದು ಜೀಪಲ್ಲಿ ಸ್ಟಾಪ್ ಅನ್ನೋದು, ಹ್ಞೂ, ಹೋಗ್ಲಿಕ್ಕೆ ಆಚೆ ಆಚೆ ಹೋಗ್ಲಿಕ್ಕಿಲ್ಲ.
ಬೇಸಿಗೆಗಾಲದಲ್ಲಿ. ನ ಮಳೆಗಾಲದಲ್ಲಿ ಸ್ಟಾಪ್, ಹೋಗ್ಲಿಕ್ಕೆಲ್ಲ ಎಂತ ಇಲ್ಲ. ಈ ಭಾಗದಲ್ಲಿ ಎಲ್ಲ ಡಾಮರ್ ಇತ್ತ ಮಾರ್ಗ, ಕಾವು Ishwaramangala ಈ ಭಾಗದಲ್ಲಿ ಸಿಂಗಲ್ ಡಾಮರಾಗಿ.
ಈಗ ನಮಗೆಲ್ಲ ಡಾಮರ್ ಸಿಂಗಲ್ ಮಾರ್ಗ ಆಗಿ. ಹೌದೌದು.
ಹ್ಮ್ ಹ್ಮ್
ಹಾಗೆ ನಾವು ಅಲ್ಲಿಂದ ನಾವು Jeep ಆದರೆ ಬರುದು ಪುತ್ತೂರು ಇಲ್ಲಿಗೆ, ಪುತ್ತೂರಿಂದ ಇಲ್ಲಿಗೆ ಬರುದು.
ಹಾಂ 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 ಹಾಂ
ಬಂದರೆ ಒಂದು Jeep ಒಂದು ಹಾಕಿದರೆ ಬೈ ಸಾಯಂಕಾಲ ಆಗ್ತದೆ ಇಲ್ಲಿ ಬರುವಾಗ.
ಹಾಂ ಹಾಂ ಹಾಂ
ಹಾಗೆ ಇಲ್ಲಿಯ ಜೀಪಿನ ಆಸುಪಾಸಿನವರೆಲ್ಲ ನನಗೆ ಒತ್ತಾಯ ಮಾಡಲಿ, ಒಂದು ಗ್ಯಾರೇಜ್ ಮಾಡಿ ಗ್ಯಾರೇಜ್ ಮಾಡಿ ಅಂತ.
ಹೌದು, ಕಷ್ಟ ಆಗ್ತದೆ ಅವರಿಗೂ ಕೂಡ.
ಕಷ್ಟ ಆಗ್ತದೆ. ಹಾಂ, ಹಾಗೆ ನಾನು ಇಲ್ಲಿ ಬಂದು ಇಲ್ಲಿ ಅಲ್ಲಿ ಅಲ್ಲಿ ಕೆಳಗೆ ಪೇಟೆಯಲ್ಲಿ ಟಿ ಎ ಕಾರು ಅಂತಿದ್ದಾರೆ ಅವರೆಲ್ಲ, ಅವರ ಹತ್ರ ಮಾತನಾಡಿ, ಅವರ ಸಹ ಕಾರು ಬರ್ತಿತ್ತು ಪುತ್ತೂರಿಗೆ.
ಹೌದು. ಹಾಂ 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 ಹಾಂ
ಹಾಗೆ ಅವರ ಸಹ ಮಾತನಾಡಿ, ಹಾಗೆ ಕೊಡು ಒಂದು ರೂಮು ಕೊಡು ನೀವು ಮಾಡಿ ಅಂತ ಅವರು ಹೇಳಿದರು.
ಅವ್ರದ್ದು ಬಿಲ್ಡಿಂಗ್ ಇತ್ತು ಅಲ್ಲಿ ಕೆಳಗೆ. ಹಾಂ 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 ಹಾಂ
ಅವರ ಬಿಲ್ಡಿಂಗ್ ಇತ್ತು ಟಿ ಎ ಕಾಂಪ್ಲೆಕ್ಸ್ Ishwaramangala. ಹಾಗೆ ಸಣ್ಣ ರೂಮ್ ಇತ್ತು, ಕೊಟ್ಟರು.
ಹಾಂ ಹಾಂ
ಒಂದು ಇನ್ನೂರೈವತ್ತು ಬಾಡಿಗೆ ತಿಂಗಳಿಗಿದ್ದು ನನಗೆ, ಮತ್ತು ಡಿಪಾಸಿಟ್ ಏನೂ ಇರಲಿಲ್ಲ.
ಹಾಂ ಹಾಂ
ಹಾಗೆ ನಾನು ಸ್ವಲ್ಪ ಸಾಮಾನು ಸಾಲ ತಗೊಂಡು ಬಂದು ಇಲ್ಲಿ ಓಪನ್ ಮಾಡಿದೆ.
ಆಗ ನಿಮಗೆ ವರ್ಕಿಗೆಲ್ಲ ಎಷ್ಟು ಅಮೌಂಟ್ ಇತ್ತು ಆಗ ಆ ಟೈಮ್?
ಆಗ ಸಾಧಾರಣ ಒಂದು ವಾಲ್ ಚೇಂಜ್ ಮಾಡಿದ್ರೆ ಐವತ್ತು ರೂಪಾಯಿ, ಈಗ ಮುನ್ನೂರೈವತ್ತು ಉಂಟು.
ಐವತ್ತು ರೂಪಾಯಿ, ಮುನ್ನೂರೈವತ್ತು. ಅದೇ ಅದೇ
ಒಂದು ಸ್ಪ್ರಿಂಗ್ ಸೆಟ್ ಪ್ಲೇಟ್ ಬಿಚ್ಚಿ ಸಿಕ್ಕಿದರೆ ಎಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ. ಅದೇ ಅದೇ ಕಷ್ಟ ಇತ್ತು.
ಆಗ ಭಯಂಕರ ಕಷ್ಟ ಇತ್ತು ಆಗ.
ಅದೇ ಅದೇ.
ಆಗ ಈಗಿನ ಎಲ್ಲ ಕೈಯಲ್ಲೇ ಬೋಲ್ಟ ತೆಗೆಯೋದು, ಕಟ್ ಮಾಡುವಂಥ ಮಿಷನ್ ಏನಿರಲಿಲ್ಲ, ಏನಿಲ್ಲ, ಕೈಯಲ್ಲೇ ತೆಗೆಯೋದು.
ಹಾಂ, ಮಿಷನ್ ಎಂತ ಇಲ್ಲ.
ಕೈ ಮತ್ತೆ ಹುಳಿಯದ್ದು ಬೊಲ್ಟಿ ಕಟ್ ಮಾಡೋದು. ಗ್ಯಾರೇಜ್ ಸ್ವಲ್ಪ ದೊಡ್ಡ ಮಾಡಿದೆ ಅಲ್ಲಿ.
ಹಾಂ
Jeep ತುಂಬ ಬರಲಿಕ್ಕೆ ಶುರುವಾಯಿತು ನನಗೆ.
ಹಾಂ
ರಾತ್ರಿ ಆಗಲು ಕೆಲಸ ಆಯಿತು. ಮತ್ತು ಜನ ಒಂದು ಐದಾರು ಜನ ಇದ್ದು, ಹಾಗೆಲ್ಲ ಎಂಟು ಜನ ಇದ್ದು ನನ್ನೊಟ್ಟಿಗೆ.
ಹಾಂ, ನಿಮ್ಮೊಟ್ಟಿಗೆ.
ಹಾಂ, ಈಗ ನನ್ನೊಟ್ಟಿಗೆ ಇದ್ದವರು ಒಬ್ಬ ಇದ್ದಾನೆ, K S R T C driver ಆಗಿ ಎಲ್ಲ ಇದ್ದಾರೆ ಈಗ.
ಹಾಂ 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 ಹಾಂ
ಈಗೆಲ್ಲ ಯಾವುದು ನನ್ನೊಟ್ಟಿಗೆ ಈಗ ಇಲ್ಲ, ಈಗ ನಾನು ಒಬ್ಬನೇ ಇರೋದು.
ಈಗ ನೀವೊಬ್ಬರೇ? ಅದೇ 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 ಅದೇ
ಈಗ ಕೆಲಸ ಕಮ್ಮಿ ಆಯ್ತಲ್ಲ ನನಗೆ. ಕೆಲಸ ಅಂದರೆ ರಾತ್ರಿ ಆಗೋ ಕೆಲಸ.
ಹಾಂ ಹಾಂ ಆವತ್ತು. ಹಾಂ ಹಾಂ
ಅಂಬಾಸಿಡರ್ ಕಾರ್ ಇದ್ದು ನಲ್ವ ಅರವತ್ತೈದು ಕಾರು ಓಡ್ತಾ ಇದ್ದು ಪುತ್ತೂರು ಟು Ishwaramangala.
ಅರವತ್ತೈದು ಕಾರು ಅಂಬಾಸಿಡರ್.
ಹಾಂ, ಅಂಬಾಸಿಡರ್ ಬಸ್ ಇಲ್ಲಲ್ಲ, ಹಾಗೆ ಸಾಯಂಕಾಲ ಕಾರು ಎಲ್ಲ ಬರ್ತದೆ ನಮ್ಮ ಗ್ಯಾರೇಜಿಗೆ, ಶಾಪಿಗೆ, ಚಕ್ಕಿ ಮಲ್ಲಿಗೆ.
ಹೌದು. ಹಾಂ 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 ಅದೇ.
ಅರವತ್ತೈದು ಕಾರಲ್ಲ, ಸ್ವಲ್ಪ ಕಾರು ಬರ್ತದೆ, ಒಂದು ಐದಾರು ಕಾರೆಲ್ಲ.
ಹಾಂ, Jeep plus Ambassador car.
ಹಾಂ, ಅಂಬಾಸಿಡರ್ ಅಂಬಾಸಿಡರ್ ಸಹ ನಾನೆಲ್ಲ ಗೇರ್ ಬಾಕ್ಸು ಇದೆಲ್ಲ ನಾನು ಕೆಲಸ ಮಾಡ್ತಿದ್ದೆ, ಡೈಲಿ ಕೆಲಸ ನನಗೆ.
ಹಾಂ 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 ಹಾಂ
ಹಾಗೆ ರಾತ್ರಿ ಆಗಲು ರಾತ್ರಿ ಸಾಧಾರಣ ನಾಲ್ಕೂವರೆ ಬೆಳಿಗ್ಗೆ ಕೆಲಸ ಮಾಡಿದುಂಟು ಇಲ್ಲಿ.
ಬೆಳಿಗ್ಗೆ ನಾಲ್ಕು ಗಂಟೆಗೆ.
ಹಾಂ, ಇಲ್ಲಿ ಎಲ್ಲ ವರ್ಷ ಬೇರೆ ಯಾರು ಇಲ್ಲ, ಬೆಳಿಗ್ಗೆ ಆಗುವಾಗ ಕಾರು ರೆಡಿ ಆಗಬೇಕಲ್ಲ, ಪುತ್ತೂರಿಗೆ ಹೋಗಲಿಕ್ಕೆ ಕ್ಯೂ ನಿಲ್ಬೇಕು ಕಾರು.
ಹಾಂ, ಅದೇ.
ಹಾಗೆ ನಾನು ಮಾಡ್ತಿದ್ದೆ.
ನಿಮ್ಮ ಜೊತೆಗಿದ್ದವರೆಲ್ಲ ಈ ಭಾಗದವರು ಅಥವಾ ಬೇರೆ ಬೇರೆ?
ನನ್ನ ಜೊತೆ ಈ ಭಾಗದವರು ಒಂದು ಐದಾರು ಜನ ಇದ್ದಾರೆ, ಮತ್ತೆ ಒಂದು ಎರಡು ಜನ ಪುತ್ತೂರಿನ ಭಾಗದವರು ಇದ್ದರು, ಮತ್ತೊಂದು ಗುತ್ತಿಗಾರ ಮೋಹನ ಮೋಹನಪ್ಪ ಅಂತ, ಅವಾಗ ಅಲ್ಲಿ Workshop ಮಾಡಿ ಸ್ವಂತ ಮಾಡಿದೆ.
ಹಾಂ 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 ಹಾಂ
ಸದಾ ತೊಂಬತ್ತೈದು ತೊಂಬತ್ತಾರು ತೊಂಬತ್ತೈದು ಎಲ್ಲ ಭಯಂಕರ ಕೆಲಸ ನನಗೆ.
ಹಾಂ
ಜೀಪುದು ಪೈಂಟಿಂಗು ಟಿಂಕರಿಂಗು ಎಲ್ಲ ನಾನು ಮಾಡಿದ್ದೇನೆ ಮಾಡ್ತಿದ್ದೇನೆ ಮಾಡ್ತಿದ್ದೇನೆ.
ಹಾಂ ಹಾಂ
ನನ್ನ ಮೇಸ್ತ್ರಿ ಪುತ್ತೂರಿಂದ ಇತ್ತು ಮೇಸ್ತ್ರಿಯನ್ನು, ವೆಲ್ಡಿ ಟಿಂಕರ್ ಅವರನ್ನು.
ಹಾಂ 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 ಹಾಂ
ಇಲ್ಲಿ ಗ್ಯಾಸ್ ವೆಲ್ಡಿಂಗ್ ಎಲ್ಲ ಇತ್ತು ನಂತರ ಅದು ಫುಲ್ ರಶ್ ಕೆಲಸ.
ಹಾಂ ಹಾಂ
ಹಾಗೆ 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 ಮತ್ತೊಂದು ಸುಳ್ಯದಲ್ಲಿ ಒಂದು ಗೇರ್ ಗ್ಯಾರೇಜ್ ಆಯಿತು, Workshop ಆಯಿತು ಒಂದು ಸುಳ್ಯದಲ್ಲಿ ಒಂದು.
ಹಾಂ ಸುಲಿಯೋದವಲ್ಲಿ. ಹಾಂ ಹಾಂ ಹಾಂ
ಆ ಸ್ವಲ್ಪ ಕೆಲಸ ಅದು ಆಚೆ ಇದಾಯಿತು.
ಹಾಂ ಸ್ವಲ್ಪ ಆಚೆ ಆಯಿತು, ಸುಲಭ ಆಯಿತು ಅವರಿಗೆ.
ಅಲ್ಲಿ ಸ್ವಲ್ಪ ಅವರಿಗೆ ಸ್ವಲ್ಪ ಆಯಿತು, ಅಲ್ಲಿ ಅಲ್ಲಿಗೆ ಓಪನ್ ಆಯಿತು.
ಹ್ಞೂ
ಮತ್ತೆ ಸ್ವಲ್ಪ ಸಮಯ ಕಳೆದಾಗ ತೊಂಬತ್ತೆಂಟರಲ್ಲಿ ಇಲ್ಲೊಂದು ಗ್ಯಾರೇಜ್ ಓಪನ್ ಆಯಿತು, ಕಾಂಪ್ಲೆಕ್ಸನ್ನು ಈ ಸಮಯದಲ್ಲಿ ಮಜ ಮಜರಸ್ ಬಂದು ಹಾಗೆ ಬಂದು ಅವನಿಗೆ ಒಮ್ಮೆ ಸುರಿಗೆ ಹೊರಗೆ ಎಲ್ಲರಿಗೂ ಕಷ್ಟ ಆಗ್ತದಲ್ಲ.
ಈಶ್ವರಂಗಲದಲ್ಲಿ. ಹಾಂ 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 ರಶ್ ಆಗ್ತದೆ ಅದೇ.
ಹಾಗೆ ಅವನು ಒಂದು ಎರಡು ವರ್ಷ ಇದ್ದವ, ಆ ಮತ್ತೆ ಹೋದ ಸೀದಾ ಬಾಗಿಲಾಗಿ ಒಂದು ದಾರಿ ಇಲ್ಲ.
ಹಾಂ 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 ಅದೇ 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 ಅದೇ
ನಾವೆಲ್ಲ ಹಾಗೆ ದುಡ್ಡು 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 ಅಲ್ಲಿ ಈಗ ಅಂದರೆ Jeep ಎಲ್ಲ ಕಮ್ಮಿ ಆಯ್ತು. ಈಗ ಈಗೆಲ್ಲ ಇರುವುದು ಅಂತ ತೋಟ ಬ್ರಾಹ್ಮಣರ ಮನೆಯಲ್ಲಿ ಮತ್ತು ಸೇಠಗಳ ಮನೆಯಲ್ಲಿ ಒಂದು Jeep ಉಂಟು ಓಡ್ತದೆ.
ಕಮ್ಮಿ ಆಯ್ತು. ಅದೇ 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 ತೋಟದ ಒಳಗೆ ಕೃಷಿಕರ ಮನೆಯಲ್ಲಿ.
ಆ ತೋಟಗಳಿಗೆ ಹೋಗುದು, ಕೃಷಿಕರ ಮನೆಯಲ್ಲಿ ಓಡ್ತಾ ಇರ್ತದೆ. ಅದೇ ನನಗೆ ಒಂದು ಹತ್ತು ಹದಿನೈದು ಪಾರ್ಟಿ ಉಂಟು.
ಅದೇ. ಹಾಂ ಹಾಂ ಅದು ಕಾರುಗಳು ಕೂಡ ಕಡಿಮೆ ಆಗಿದೆ.
ಫೋನ್ ಮಾಡ್ತಾರೆ, ಬರ್ತಾರೆ ಇಲ್ಲಿಗೆ. ಕಾರುಗಳು ಕಾರುಗಳು ಅರವತ್ತೈದು ಕಾರು, ಈಗ ಎರಡು ಕಾರು ಮಾತ್ರ ಇರುವುದು ಅಂಬಾಸಡರು, ಯಾವುದಿಲ್ಲ.
ಎರಡು ಕಾರು. ಅದೇ ಮಾಡಿಸ್ತಾರೆ.
ಅವರೀಗ ಅಲ್ಲಿ ಸಣ್ಣ ಸ ಒಂದು ಟ್ರಿಪ್ ಹೋಗಿದ್ದು ಅಷ್ಟು ರಿಪೇರ್. ಇಲ್ಲಿ ಇಲ್ಲಿ ಈಗ ಸ್ಪ್ಯಾರೋ ಸಿಗುದಿಲ್ಲ, ಅಲ್ಲಿ ಒಂದು ಬೀಸು ಹೋಗಬೇಕು ಅಂತ ಪರಿಸ್ಥಿತಿ ಉಂಟು.
ಅದೇ ಸಿಗುದಿಲ್ಲ ಅದಕ್ಕೆ. ಹೌದು,
ಮತ್ತು ಈಗೆಲ್ಲ ಸೆನ್ಸರ್ ಗಾಡಿ, ಅದು ನಮಗೇನಾಗಲಿಕ್ಕಿಲ್ಲ, ನಾವು ಕಲ್ತದೇ ಇದು ಈ ಸ್ಮಾನ ಇದು ಮೊದಲ ಗಾಡಿಯನ್ನು.
ಅದು ಅದೇ ಅದೇ
ಈಗ ನಾನು ಇನ್ನೊಂದು ಕಲೀಲಿಕ್ಕೆ ನಮಗೆ ನನಗೆ ಆಗಲಿಕ್ಕಿಲ್ಲ, ಏಜ್ ಆಯಿತು, ಇನ್ನೂ ಯಾವುದು ಕಲಿಯುವುದು.
ಅದೇ ಈ ಹಳ್ಳಿ. ಅದೇ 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 ಅದೇ
ಎಲ್ಲ ಇದು ಪಿಕಪ್ ಬಂದಿದೆ, ಅದು ಪಿಕಪ್ ಸಹ ಮಾಡ್ತೇನೆ ಕೆಲಸ ನಾನು.
ಅದೇ
ಈಗ ಟಿಂಕರಿಂಗ್ ಎಲ್ಲ ನನ್ನ ಫ್ರೆಂಡ್ ಇದ್ದಾರೆ ಕೆಲ, ಅಲ್ಲಿ ಅವ್ರು ಮಾಡ್ತಾರೆ.
ಹಾಂ ಹಾಂ
ಈಗ ಫಿಟ್ಟಿಂಗ್ ಎಲ್ಲ ನಾನೇ ಈಗ ಮಾಡೋದು.
ಹ್ಞೂ
ಟಿಂಕರಿಂಗ್ ಎಲ್ಲ ನನಗೆ ಅಸಲು ಸಂಭವ ನಮಗೆ ಆಗಲಿ ಮಾಡಲು ಕಷ್ಟ.
ಈಗ ಟಿಂಕರಿಂಗ್ ಎಲ್ಲ ಯಾರು ಮಾಡ್ತಾರೆ ಈಗ?
ಅಲ್ಲಿ ಸಂತೋಷ ಅಂತ ಇದ್ದಾರೆ ಕೆಳಗೆ, ಆಂಜನೇಯ ಮೋಟರ್ಸ್ ಕೆಳಗೆ ಉಂಟು ಅಲ್ಲಿ ಪೇಟೆಯಲ್ಲಿ.
ಹಾಂ, ಸಂತೋಷ್. ಹಾಂ ಹಾಂ Ishwaramangala ಪೇಟೆಯಲ್ಲಿ.
ಈಗ ಇದು ಅಲ್ಲೇ ಮಾಡೋದು ಈಗ.
ಅವರು ಅವರು ಸಂತು ಗ್ಯಾರೇಜ್ ಅಂತ ಈಶ್ವರಮಂಗಲದಲ್ಲಿ ಫೇಮಸ್ ಅವರು.
ಹಾಂ, ಹೌದೌದು. ಟಿಂಕರಿಂಗ್ ಕೆಲಸ ಎಲ್ಲ ಪಿಕಪ್ ಅಲ್ಲಿ. ಈಗ ಇನ್ನು ಅಲ್ಲಿ ಆಚೆ ಉಂಟು ನನಗೆ ಫಿಟ್ಟಿಂಗ್ ಎಲ್ಲ ಅವರು ನನಗೆ ನಾನೇ ಮಾಡಿ ಕೊಡೋದು ಅವರಿಗೆ.
ಹಾಂ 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 ಈಗ ಈ ಟಿಂಕರಿಂಗ್ ಅಂತ ಹೇಳಿದ್ರಲ್ಲ, ಅದು ಏನು ಟಿಂಕರಿಂಗ್ ಅಂತ ಹೇಳಿದ್ರೆ?
ಅದನ್ನು ವೆಲ್ಡಿಂಗ್, ಅದು ಬಾಡಿ ಸೆಟ್ಟಿಂಗ್ ಎಲ್ಲ ಬಾಡಿ ಮಾಡೋದು, ಬಾಡಿ ಬಾಡಿ ಕೆಲಸ.
ಬಾಡಿ ಕೆಲಸ, ಬಾಡಿ ವರ್ಕ್.
ಈಗ ಎಲ್ಲ ಬಾಡಿ ಟಿಂಕರಿಂಗ್ ಇರ್ತದೆ, ಅದರ ಬಾಡಿ ಟಾಪ್ ಕ್ಯಾಬಿನ ತೆಗೆದು ಬೇರೆ ಇದು ಫಿಟ್ಟಿಂಗ್ ಗ್ಯಾಸ್ ವೆಲ್ಡಿಂಗ್ ಎಲ್ಲ ಮಾಡಿ ಸೆಟ್ಟಿಂಗ್ ಮಾಡೋದು ಟಿಂಕರಿಂಗ್.
ಹಾಂ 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 ಹ್ಞೂ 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 ಬಾಡಿಯ ಕೆಲಸ ಏನಿದ್ರು ಅದು ಟಿಂಕರಿಂಗ್ ಆಗಿ ಬರ್ತದೆ.
ಈ ಜೀಪಿಗೆ ನೈಂಟಿ ಫೈವ್ ಇಂಜಿನ್ ನಾನೇ ಹಾಕಿದ್ದು, ಒಂದು ಹತ್ತು ತಿಂಗಳಾಯ್ತು ಅಷ್ಟೇ.
ಹ್ಮ್ ಹಾಂ
ಕಿರ್ಲೋಸ್ಕರ ಮಾಡಿ ಒಟ್ಟಿಗೆ ಇದ್ದೇವೆ, ಪಲಕಿನ್ಸ್ ಬಿಚ್ಚಿ ಇದು ಸೆಟ್ ಮಾಡಿದ್ದಾರೆ ಅಂದರೆ ಒಟ್ಟಿಗೆ ಸೇರಿ, ನಾನು ಒಬ್ಬನೇ ಅಂತಲ್ಲ.
ಹಾಂ ಹಾಂ ಅದೇ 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 ಅದೇ
ಮತ್ತು ಪೆಟ್ರೋಲ್ ಇಂಜಿನ್ ಸಹ ಹಾಗೆ.
ಹಾಂ ಹಾಂ
ಹಾಂ, ಪೆಟ್ರೋಲ್ ಇಂಜಿನ್ ಭಯಂಕರ ಮೆಕ ತಲೆ ಬೇಕು ಅದಕ್ಕೆ, ಇಲ್ಲ ಸೆಟ್ ಸೆಟ್ ಆಗುದಿಲ್ಲ ಅದು.
ಆಗುದಿಲ್ಲ.
ಹಾಂ, ನಮಗೆ ಆಗ ಕಲಿಯುವಾಗ ಅದಿದ್ದದು ಅದನ್ನು ತೊಳೆಯುವುದು, ಪ್ಯಾಕಿಂಗ್ ಒಂದು ದಿವಸ ಒಂದು ದಿನ ಬೇಕು ಒಂದು ಇಂಜಿನ್ ಅದು ಸೋಸಲಿಕ್ಕೆ.
ಈಗ ಹಾಂ ಹಾಂ
ನಮಗೆ ಅದೇ ಕೆಲಸ ಇರುವುದು, ಅದು ಅನುಭವ ಆಗ್ತದೆ, ಈಗ ಹೀಗೆ ಆಗ್ತದೆ ಹೀಗೆ ಆಗ್ತದಲ್ಲ ಹಾಗೆ.
ಹಾಂ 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 ಅಲ್ವಾ? ಕಂಪೇರ್ ಮಾಡಿದರೆ ಡೀಸೆಲ್ ಈಗ ಸುಲಭ ಸ್ವಲ್ಪ.
ಹೌದು, ಈಗ ಇದರ ಇಂಜಿನು ಭಾರಿ ಈಸಿ.
ಡೀಸೆಲ್ ಒಳ್ಳೆ ಪವರ, ಪೆಟ್ರೋಲು ಪವರ್ ಇದೆ ಅದು?
ಪವರ್ ಪೆಟ್ರೋಲು ಪೆಟ್ರೋಲ್ ಈಗ ಇಲ್ಲ, ಮೊದಲೆಲ್ಲ ಪೆಟ್ರೋಲ್ ಇಂಜಿನ್ ಎಲ್ಲ ಹೋಗ್ತಿತ್ತು.
ಅದೇ ಹಾಂ
ಮತ್ತು ಈಗ ಬಿಟ್ಟರೆ ಇದು D I engine.
D I engine.
ಹ್ಞೂ, ಓವರ್ ಹಾಕಿ ಬಿಟ್ಟರೆ ನಿಮಗೆ ತಾ ಹೇಳ್ತಾರಲ್ಲ, ತೆಂಗಿನ ಮನೆಗೆ ಹೋಗ್ಬೋದು ಅಂತ ಹೇಳ್ತಾ ಇದ್ರು ಅಲ್ಲ, ಹಾಗೆ ಅಂತ Jeep ಇದು ಎಲ್ಲಿಗೆ ಹೋಗ್ಬೋದು.
ಹೌದು ಹೌದು ಅಂತ Jeep.
ಪೆಟ್ರೋಲ್ ಅಂದ್ರೆ ಮೇಲೆ ಮಿಸ್ ಆದರೆ ಬಾಕಿ ಇದು. ಇದು ಸ್ಟಾರ್ಟ್ ಆಗಿ ಹೋದ ಮೇಲೆ ಬಂದ ಬಂದ ಡೀಸೆಲ್ ಮುಗ್ದು ಬಂದು ಹಾಕ್ಬೇಕು ಅದು
ಅದೇ ಡಿ ಐ ಅಂತ ಹೇಳೋದು ಡೀಸೆಲ್ಗೆ ಅಥವಾ ಅದು ಏನು ಅಂತ?
ಇಂಜಿನ್. ಅದು ಪವರ್ ಇಂಜಿನ್ ಅದು. ಇದರ ಮುಂಚೆ ಇಂಟರ್ ಬಂತು, ಅದು ಸ್ಲೋ ಸ್ಪೀಡ್ ಅಂತ ಹೇಳ್ತಾರೆ ತುಳುವಿನಲ್ಲಿ.
ಪವರ್ ಇಂಜಿನ್. ಹಾಂ ಹಾಂ ಸ್ಲೋ ಸ್ಪೀಡ್ ಅಂತ. ಹಾಂ ಹಾಂ
ಹಾಂ, ಇಂಟರ್ ಅದೆಲ್ಲ ಸ್ವಲ್ಪ ಪಿಕಪ್ ಸ್ವಲ್ಪ ಕಡಿಮೆ ಈಗ ಇಲ್ಲ ಇಂಜಿನ್.
ಹಾಂ
ಈಗ ಒಂದು ಅದು ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತರೆಲ್ಲ ಅದು ಇಂಜಿನ್ ಅದು.
ಅದು ಯಾವ ಮಾಡೆಲ್ ಸಾಮಾನ್ಯ? ಹಾಂ ಹಾಂ ಹಾಂ
ಈಗ ಒಂದು ಉಂಟು ಇಲ್ಲಿ ಶಾಂತಿ ರಮೇಶ್ ರಾಯ್ ಅಂತ ಮಾಜಿ ಪಂಚಾಯತ್ ಅಧ್ಯಕ್ಷರು, ಅವರ Jeep ಒಂದು ನಾನೇ ರಿಪೇರಿ ಮಾಡೋದು, ಅವರ ಹತ್ರ ಉಂಟು ಎಂಬತ್ತೈದು ಮಾಡೋ Jeep.
ಹಾಂ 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 ಹ್ಞೂ ಹಾಂ ಹಾಂ
ಮತ್ತೊಂದು ಪೆರ್ನಾಜೆ ಹೊಂಗರು ಅವರ ಹತ್ರ ಅವರ Jeep, ಆ ಜೀಪಿದು ಕಂಪ್ಲೀಟ್ ಕೆಲಸ ನಾನೇ ಮಾಡಿ ಮಾಡಿದ್ದು.
ಹಾಂ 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 ರಾಮಕೃಷ್ಣ ಉಂಗುರು ವಿಜಯಕುಮಾರ ಹೌದು
ಹೊಂಗುರು ತಯಾರು Jeep ಫೈಬರ್ ಬಾಲ್ ಎಲ್ಲ ತೆಗೆದು ಅದೇ ಪಾಯಿಂಟ್ ಈಗ ಸಹ ಉಂಟು. ಎಷ್ಟು ಹತ್ತು ಇಪ್ಪತ್ತು ವರ್ಷ ಆಯ್ತು, ಈಗ ಸಹ ಓಡ್ತದೆ Jeep ಅದು.
ಅದೇ ಪಾಯಿಂಟ್. ಅದೇ ಪಚ್ಚ ಪಾಯಿಂಟ್.
ಹ್ಞೂ, ಪಚ್ಚ ಪೈಂಟ್ ಅದು ಮಾಡಿ ನಾನೇ ಮಾಡಿದ್ದು.
ಅದೇ ಅದೇ ಅದೇ
ಆಗ ಪಚ್ಚ ಆ ಪೈಂಟಿಗೆ ನಾಲ್ಕು ಸಾವಿರ ಇದ್ದದ್ದು, ಈಗ ಜೀಪಿಗೆ ಪೈಂಟಿಗೆ ಇಪ್ಪತ್ತ ಒಂದು ಸಾವಿರ ಆಗ್ತದೆ.
ಹಾಂ ಇಪ್ಪತ್ತೊಂದು ಸಾವಿರ ಅದೇ ಪಾಯಿಂಟಿಗೆ ಅಲ್ಲ.
ಹಾ ಅಂತ ಹಾಂ, ಅದೇ ಪೈಂಟ್ ಸೇಮ್. ಹೌದು,
ಇದ್ದದ್ರಲ್ಲಿ ಬೆಸ್ಟ್ ಇಂಜಿನ್ ಯಾವುದು?
ಈಗ ಅಲ್ಲ, ಈಗ Turbo ಬಂತು ಹೊಸ ಇಂಜಿನು.
ಹಾಂ ಹಾಂ
ಈಗ ವರ್ಷ ಹೋದ ಮೇಲೆ ಅದು ಒಂದೊಂದು ಪವರ್ ಯಾಕೆ Turbo engine high ಪವರ್.
ಚೇಂಜ್ ಆಗ್ತದೆ ಚೇಂಜ್ ಆಗ್ತದೆ. ಹಾಂ ಅಲ್ಲಿ ಹಾಂ
ಇದು ninety five, ninety six, ninety five okay. ಮತ್ತು ನೈಂಟಿ ಸೆವೆನ್ ಸ್ವಲ್ಪ ಜಾಸ್ತಿ ಪವರ್ ಬರ್ತದೆ.
ಹಾಂ ಹಾಂ ಹಾಂ
ನೈಂಟಿ ಏಯ್ಟಿ, ನೈಂಟಿ ನೈನ್ ಉಂಟು, ಅದು ಇದು ಸ್ವಲ್ಪ ಜಾಸ್ತಿ ಪವರು.
ಹಾಂ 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 ಜಾಸ್ತಿ ವರ್ಷ ಹೋದಾಗೆ ಜಾಸ್ತಿ ಜಾಸ್ತಿ.
ದೊಡ್ಡ ಕ್ರ್ಯಾಂಕ್, ಅದು ಕ್ರ್ಯಾಂಕ್ ಎಲ್ಲ ದೊಡ್ಡ ದೊಡ್ಡ ಬರ್ತದಲ್ಲ.
ಹೌದು ಹೌದು.
ಕನೆಕ್ಟರ್ ಎಲ್ಲ ಇದೆಲ್ಲ ಸ್ವಲ್ಪ ಸಣ್ಣದಿರುವುದು, ಅದು ಸ್ವಲ್ಪ ದೊಡ್ಡ ಕನೆಕ್ಟರ್ ಇರ್ತದೆ. ಅದಕ್ಕೆ ಫೈವ್ ಗೇರ್ ಒಂದು ಜಾಸ್ತಿ ಉಂಟು, ಇದಕ್ಕೆ ತ್ರೀ ಗೇರು, ಅದಕ್ಕೆ ಫೈವ್ ಗೇರ್.
ಫೈಗೆ ಇಂಜಿನ್ನ ಸ್ವಲ್ಪ ಪರಿಚಯ ಮಾಡಿಸ್ತೀರಾ?
ಇದು ವಾಟರ್ ಫ್ಯಾನು.
Water fan. ಹಾಂ ಹಾಂ ಹಾಂ
ಹಾಂ, ಇದು ಫ್ಯಾನ್ ವರ್ಕ್ ಆಗದೆ ಬಾಯ್ಲ್ ಆಗ್ತದೆ.
ಹಾಂ
ಇದು ರೇಡಿಯೇಟರ್, ನೀರು ಹಾಕೋದು ಟಾಂಕಿ.
ಹಾಂ ಆ ಡೈಲಿ ನೀರು ನೋಡ್ತಾ ಇರ್ಬೇಕಾ?
ಡೈಲಿ ನೋಡಬೇಕು.
ಹಾಂ
ಮತ್ತೆ ಇದು ಈಗ ತುಕ್ಕು ಇರುದಲ್ಲ, ಅದು ಕೂಲೆಂಟು.
ಹಾಂ ಹಾಂ
ಜೀಪಿಗೆ ಅದು ನಿಲ್ ನಿಲ್ಲುವುದಿಲ್ಲ, ಅದು ಕಾರಿಗೆಲ್ಲ ನಿಲ್ತದೆ.
ಹಾಂ
ಹಾಗಾದ್ರೆ ಹೀಗೆ ಆಗ್ತದೆ ನೋಡಿ, ತುಕ್ಕು ಹಿಡಿಯುದು ಇದು.
ಹಾಂ ನೀರು ಹಾಕ್ತಾ ಇರಬೇಕು.
ನೀರು ಡೈಲಿ ಬೆಳಿಗ್ಗೆ ನೀರು ಹಾಕಬೇಕು. ಇದು ಬ್ರೇಕ್ ವೀಲು, ಒಂದು ವೀಲು ಫೈಲ್ ಆದರೆ ಎಲ್ಲ ಫೈಲ್ ಅದು.
ಹಾಂ ಹಾಂ
ಡೈಲಿ ಒಂದು ವಾರಕ್ಕೆ ಆದರೂ ನೋಡಲೇಬೇಕು ಇದನ್ನು.
ಹಾಂ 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 ಹಾಂ
ಮತ್ತೆ ಇದು ಇಂಜಿನ್ ಆಯಿಲ್ ನೋಡಿ, ಇದೊಂದು ತೆಗೆದು ನೋಡಲೇಬೇಕು ಹೀಗೆ.
ಹಾಂ ಹಾಂ ಹಾಂ
ಎಲ್ಲ ವಾಲ್ ಖಾಲಿ ಗೊತ್ತಾಗುದು ನೋಡಿ, ಇಷ್ಟಕ್ಕೆ ಬರಬೇಕು ಆಯಿಲು.
ಇಷ್ಟು ಇಷ್ಟುವರೆಗೆ ಇರಬೇಕು ಆಯಿಲು.
ಹಾಂ, ತಲೆ ಮಾರ್ಕ್ ಉಂಟು, ಎರಡು ಮಾರ್ಕ್ ಉಂಟು.
ಮಾಡ್ಕೊಂಡು ನೋಡಿ, ಇದು ಮಿನಿಮಮ್ ಮಿನಿಮಮ್ ಇದು ಇಷ್ಟು ಬೇಕು.
ಇದು ಹಾಂ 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 ಮ್ಯಾಕ್ಸಿಮಮ್ ಇಷ್ಟು ಬೇಕು.
ಇದರ ಒಳಗಿದ್ದರೆ ಸಾಕು ಆಯಿಲ್.
ಅದೇ.
ಇಂಟರ್ ಇಂಜಿನ್ ಅಂತ ಹೇಳಿದಲ್ಲ, ಅದರ ಆಯಿಲ್ ನೋಡಿದ್ರೆ ಅದು ಸೇಮ್ ಬ್ಲ್ಯಾಕ್ ಇದೆ, ಫುಲ್ ಬ್ಲ್ಯಾಕ್ ಅದು ಅಲ್ಲಿ ಭಯಂಕರ ಅದು ಗಟ್ಟಿ ಅದು ಆಗುದು, ಅದೊಂದು ಪ್ರಾಬ್ಲಮ್ ಅದರಲ್ಲಿ.
ಹಾಂ, ಫುಲ್ ಬ್ಲ್ಯಾಕ್. ಅದೇ. ಹಾಂ ಹಾಂ ಆಯಿಲ್ ಅಂದರೆ ನೀವು ಎಷ್ಟು ಸಮಯಕ್ಕೆ ಒಮ್ಮೆ ಚೇಂಜ್ ಮಾಡಬೇಕು ಇದಕ್ಕೆ?
ಇದೇ ಎಂಟು ಸಾವಿರಕ್ಕೆ ಮಾರಿದ್ರೆ ಒಳ್ಳೆಯದು, ಎಂಟು ಸಾವಿರಕ್ಕೆ ಮಾರುದು ಈಗ.
ಕಿಲೋಮೀಟ್ರಾ ಹೇಗೆ?
ಇಂಟರಲ್ಲಿ ಅಂದ್ರೆ ನಾಲ್ಕು ಸಾವಿರ ಐದು ಸಾವಿರ ಆಗುವಾಗ ಅದು ಗ್ರೀಸ್ನೊಳಗೆ ಆಗ್ತದೆ ಆಯಿಲ್, ಮಾಡಲೇಬೇಕು, ಇಲ್ಲದ ಇಂಜಿನ್ ಜಾಮೆ.
ಹಾಂ, ಅದನ್ನು ಚೇಂಜ್ ಮಾಡಲೇಬೇಕು ಅಂದರೆ ಇದ್ದು.
ಈ ಜೀಪಿದು ಆಯಿಲ್ ಗಟ್ಟಿಯಾಗಿ ಓಡಿಸಿರುವ ಇಲ್ಲಿ ದೇನಪಾಲಿ ಈಚಾಗ Jeep ಸ್ಟಾಪ್ ನಿಂತು, ಮತ್ತೆ ಅದನ್ನು ಬಿಚ್ಚಿಸಿ ರಿಪೇರ್ ಮಾಡೋ ಮಾಡೋದು ಇಪ್ಪತ್ತು ಸಾವಿರ ಬೇಕು.
ಹಾಂ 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 ಹಾಂ
ಅದಕ್ಕೆ ಇದಕ್ಕೊಂದು ಇಪ್ಪ ಹತ್ತು ಸಾವಿರ ಜಾಸ್ತಿ ಕೊಟ್ಟರು, ಇಂಜಿನ್ ಬೇರೆ ಹಾಕಿದ್ದು.
ಇಂಜಿನ್ ಬೇರೆ ಹಾಕಿದ್ದಾ?
ಹಾಂ, ಇದು ಇಂಜಿನ್ ಬೇರೆ ನೈಂಟಿ ಫೈವ್ ಇಂಜಿನ್ ಅಂತ.
ಹಾಂ ಹಾಂ
ಒಂದೊಂದು ಅರ ಅರವತ್ತೊಂಬತ್ತರ ಮಾಡಲ್ Jeep ಇತ್ತು, ಕಿರ್ಲೋಸ್ಕರ್ ಇಂಜಿನ್ ನಾನು ಆಗ ಹೇಳಿದಲ್ಲ, ದೇನಂಪಾಲಿಯಲ್ಲಿ ಇತ್ತು, ಅದು ಸಹ ಇಂಜಿನ್ ಜಾಮ್ ಆಯಿತು.
ಹಾಂ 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 ಆಯಿಲ್ ಇಲ್ಲ ಅದೇ.
ಹಾಂ, ಅದು ಕಿರ್ಲೋಸ್ಕರ್.
ಹಾಂ ಹಾಂ
ಮತ್ತು ಅದನ್ನು ಎಳೆದು ತಲ್ಲಿ ತಂದು ಮತ್ತೆ ಬಿಚ್ಚಿಸಿ ನೋಡುವಾಗ ಅದೆಲ್ಲ ಇಂಜಿನಿಗೆ ಸಾಮಾನು ಇಲ್ಲಿ ಹಾಸನಕ್ಕೆ ಎಲ್ಲೆಲ್ಲ ಫೋನ್ ಮಾಡಿದ್ರು ಸಾಮಾನು ಸಿಗುವುದಿಲ್ಲ.
ಹಾಂ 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 ಹಾಂ
ಒಂದು ಒಂದು ಸಿಕ್ಕಿದರೆ ಇನ್ನೂ ಸಿಗುವುದಿಲ್ಲ ಸಿಗುವುದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ನಾನು ಎಲ್ಲರೂ ಇಂಜಿನ್ ಹಾಕು ಅಂತ ಅದಕ್ಕೆ ಸಹ ನೈಂಟಿ ಫೈವ್ ಇಂಜಿನ್ ಮೂವತ್ತು ಸಾವಿರ ಕೊಟ್ಟು ತಂದು ಹಾಕಿದ್ದೇನೆ.
ಹಾಂ
ಅರವತ್ತೊಂಬತ್ತು ಒಂಬತ್ತು ಮಾಡಲು ನನ್ನ ಹುಟ್ಟಿದ ಟೈಮಲ್ಲಿ ಈ ಸೇವೆ.
ಹಾಂ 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 ಇಸವಿಯ Jeep ಅದು.
ಹೌದೌದು, ನಾನು ಅರವತ್ತೊಂಬತ್ತು ಹುಟ್ಟಿದ್ದು, ಆಗಲೇ ಆ Jeep ಸಹ ತಂದದ್ದು.
ಹಾಂ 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 ಹಾಂ
ಅದರ ಮೇಲೆ ಇಂಜಿನ್ ಹಾಕಿ ಇನ್ಪೆಕ್ಷನ್ ಎಲ್ಲ ಮಾಡಿ ಓಡ್ತಾ ಉಂಟು Jeep.
ಆಗಿದೆ, ಪಾಸ್ ಆಗಿದೆ. ಅದಕ್ಕೆ ಯಾವ ಇಂಜಿನ್ ಹಾಕಿದ್ದು?
ಇದು ನೈಂಟಿ ಫೈವ್ ಇದೇ ಇಂಜಿನ್, ninety five D I.
ಹಾಂ ಹಾಂ D I engine.
ಹೌದೌದು.
ಹಾಂ
ಇದು ಬ್ಯಾಟ್ರಿಯಿಂದ ಕರೆಂಟ್ ಹೋಗ್ತದೆ ನೋಡಿ, ಅಲ್ಲೊಂದು ಸೆಲ್ಫ್ ಮೋಟರ್ ಉಂಟು ಅಲ್ಲಿ, ಇದು ಸೆಲ್ಫ್ ಮೋಟರ್ ನೋಡಿ ಕೆಳಗೆ ಅದು.
ಹಾಂ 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 ಒಳಗಡೆ. ಹಾಂ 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 ಸ್ವಲ್ಪ.
ಹೌದು, ಅಲ್ಲಿಂದ ನಾವು ಕೀ ಆನ್ ಮಾಡುವಾಗ ಕರೆಂಟ್ ಸಪ್ಲೈ ಆಗಿ ಬಂದು ಅದು ವರ್ಕ್ ಮಾಡ್ತದೆ ಇಂಜಿನನ್ನು, ಇಂಜಿನ ತಿರುಗಿಸ್ತದೆ ಅದು.
ಹಾಂ ಹಾಂ ಅದು ವರ್ಕ್ ಮಾಡ್ತದೆ, ತಿರುಗಿಸ್ತದೆ.
ಹಾಂ, ತಿರುಗಿಸಿ ಒಂದು ಸುತ್ತು ಎರಡು ಸುತ್ತು ತಿರುಗಿಸುವಾಗ ಇದು ಸ್ಟಾರ್ಟ್ ಸಿಗ್ತದೆ Jeep. ಬ್ಯಾಟ್ರಿ ಡೌನ್ ಆದರೆ ಇದಕ್ಕೆ ಡೈನಾಮೋ ನೋಡಿ ಇಲ್ಲಿ ಕರೆಂಟ್ ಚಾರ್ಜಿಂಗ್.
ಹಾಂ, ಇದು ಡೈನಮೋ.
ಹಾಂ, ಸ್ಟಾರ್ಟ್ ಆದ ಮೇಲೆ ಇದರಲ್ಲಿ ಕರೆಂಟ್ ಉತ್ಪತ್ತಿ ಆಗಿ ಇಲ್ಲಿಗೆ ಬರ್ತದೆ.
ಹಾಂ
ಇದು ನೋಡಿ, ಇದು ಲೈಟಿಂಗ್ ಎಲ್ಲ ಲೈಟಿಂಗ್ಸ್ ಎಲ್ಲ ಬೇಕಲ್ಲ, ಹಾಂ, ಅದಕ್ಕೆಲ್ಲ ಸರ್ಕ್ಯುಲೇಷನ್ ಅದು ಲೈಟಿಂಗ್ಸ್ ಎಲ್ಲ.
ಹಾಂ ಹಾಂ ಲೈಟಿಂಗ್ಸ್ ವೈರ್. ಹಾಂ,
ಇದು ಪೀಸ್ ಬಾಕ್ಸ್ ಅಂತ ಹೇಳ್ತಾರೆ ಅದಕ್ಕೆ.
ಸ್ವಿಚ್ ಬಾಕ್ಸು.
ಹಾಂ, ಅದು ಆಯಿಲ್ ಫಿಲ್ಟರ್, ಅಂದರೆ ಆಯಿಲ್ ಶುದ್ಧವಾಗಿ ಹೋಗುದು ಇಂಜಿನಿಗೆ.
ಈ ಬಾಕ್ಸ್ ಆಯಿಲ್ ಫಿಲ್ಟರ್. ಹಾಂ ಹಾಂ ಕ್ಲೀನ್ ಆಗಿ ಇಂಜಿನ್ಗೆ ಗಾಳಿ ತಗೊಳ್ಳೋದಾ?
ಹಾಂ, ಅದು ಅಲ್ಲಿಂದ ಸ್ಟಾರ್ಟ್ ಮಾಡಲಿಕ್ಕೆ ಕೈದು ಬಂದಾಗ್ತದೆ ಇಂಜಿನ್.
ಹಾಂ ಹಾಂ ಚಿಮ್ ಹಾಂ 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 ಡೀಸೆಲ್ ಫಿಲ್ಟರ್, ಡೀಸೆಲ್ ಕ್ಲೀನ್ ಮಾಡಿ
ಅದು ಅದು ಡೀಸೆಲ್ ಫಿಲ್ಟರ್ ನೋಡಿ, ಅಂದರೆ ಟಾಂಕಿಯಿಂದ ಸೀದಾ ಬಂದು ಅಲ್ಲಿಂದ ಕ್ಲೀನ್ ಆಗಿ ಇಂಜಿನ್ ಬರೋದು ಹಾಗೆ.
ಹಾಂ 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 ಹಾಗೆಯೇ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇವರಿಗೊಂದು ಸನ್ಮಾನ ಕೂಡ ಆಯಿತು ಸ್ನೇಹಿತರೆ.
ಹಾಂ,
ಪುತ್ತೂರು ವಲಯದಲ್ಲಿ ಹಿರಿಯ ಜೀಪಿನ ಒಂದು ಮೆಕ್ಯಾನಿಕ್ ಅಂತ ಇವರಿಗೊಂದು ಸನ್ಮಾನ ಕೂಡ ಆಗಿದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳೂರಲ್ಲಿ ಸನ್ಮಾನ ಆಗಿರುವುದು.
ಒಳ್ಳೆಯದು. ಹೌದು, ಮೆಕ್ಯಾನಿಕಲ್ ಸನ್ಮಾನ ಮಂಗಳೂರಲ್ಲಿ. ಹೌದು ಹೌದು, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಒಟ್ಟಿಗೆ ಸೇರಿ ಮಂಗಳೂರಲ್ಲಿ ಎಂಟು ಜನ ಇದ್ದು ನಾವು.
ಹಾಂ, ಎಷ್ಟು ಜನರಿಗೆ ಟೋಟಲ್? ಎಂಟು ಜನ ಇದ್ರು
ಹೌದು, ಬೇರೆ ಊರಿನವರು, ಪುತ್ತೂರು ಮತ್ತು ಇಲ್ಲಿ ಕುಂದಾಪುರ ಹಾಗೆಲ್ಲ ಎಂಟು ಜನ ಇದ್ದು.
ಟೋಟಲ್. ಎಂಟು ಜನ ಮಾತ್ರ ಇದ್ದದ್ದು.
ಹೌದು ಹೌದು ಹೌದು.
ಹಾಗಾದರೆ ಇವರು ಹಿರಿಯವರು ಪುತ್ತೂರು ವಲಯದಲ್ಲಿ.
ನಾನು ಪುತ್ತೂರಲ್ಲಿ, ನಾನು ಕಡಬ ವಲಯದಲ್ಲಿ ಒಬ್ಬರು ಇದ್ದರು.
ಅದೇ ಅದೇ ಒಂದೊಂದು ವಲಯದಲ್ಲಿ ಒಬ್ಬೊಬ್ಬರು.
ಹೌದು ಹೌದು, ಹಾಗೆ ಹಾಗೆ.
ನಿಮ್ಮ ಶಾಪಿನ ಹೆಸರು?
Mahalingeshwara motor works, nine nine double four nine four six nine zero five nine, ಇನ್ನೊಂದು nine six double one two eight two eight five nine. ನಾನು ಅದು ದಯಾನಂದ ಶೆಟ್ಟಿ ಅಂತ, ಅವರು ಹೀಗೆ ಕೂಲಿ ಕೆಲಸ ಹೋಗ್ತಾರೆ.
ಅವ್ರು ಜರ ಶೆಟ್ಟಿ ಅಲ್ಲ, ಅದೇ
ನನಗೆ ಇಲ್ಲಿ ಕರೆಯುವಾಗ ಪಾಪ ಬರ್ತಾರೆ.
ರಪ್ಪ ಬರ್ತಾರೆ
ಹಾಂ, ನಾವು ಕರೆದ ಕೂಡಲೇ ಸೆಟ್ರೆ ಅವರ ಮನೆ ಅಂತ ಹೇಳಿದ್ರೆ ಅಪ್ಪ ಬರ್ತಾರೆ.
ಬರ್ತಾರೆ ಇಲ್ಲಿ ಇಲ್ಲಿ ಶೆಟ್ರೆ ಹೊರಬಲ್ಲೆ ಅಂತ ಹೇಳಿದ್ರೆ ಅಷ್ಟು ಪ್ರೀತಿ ಅವರಿಗೆ.
ಅವರ ಮನೆ ಇಲ್ಲಿ ಹತ್ತಿರ ಅಲ್ಲಿ ಕೆಳಗೆ. ಹೌದು, ಸೆಟ್ರೆ ಅಂತ ನಾವು ಫೋನ್ ಮಾಡಿದರೆ ಹಾಂ ಅದು ಪ್ರೀತಿ ಬರ್ತಾರೆ ಅವರು.
ಜಯಣ್ಣನ ಜೀಪಿನ ಕ್ಷೇತ್ರದ ಬಗ್ಗೆ ಪರಿಚಯ ಮಾಡಲಿಕ್ಕೆ ಇನ್ನೂ ಸುಮಾರು ವಿಷಯಗಳು ಬಾಕಿ ಉಂಟು ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಜಯಣ್ಣ ಪುತ್ತೂರಿನಿಂದ ಈಶ್ವರಮಂಗಲಕ್ಕೆ ಬಂದು ಇಲ್ಲಿ ಅವರ Workshop ಓಪನ್ ಮಾಡಿ ಇಲ್ಲಿ ಬೆಳೆದು ಬಂದಂತಹ ಒಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಹಾಗೆಯೇ ಇವರಿಗೆ ಪ್ರಶಸ್ತಿ ಸಿಕ್ಕಿರುವಂತಹ ಒಂದು ಮಾಹಿತಿಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡಿದ್ದೇವೆ. ಹಾಗೆ ಇವರ ಇನ್ನಷ್ಟು ವಿಚಾರಗಳು, ಈ ಜೀಪಿನ ಗ್ಯಾರೇಜ್ ಈ ಕ್ಷೇತ್ರದಲ್ಲಿ ಬೆಳೆದು ಬಂದಂತಹ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಪಡ್ಕೊಳ್ಳುವ ಸ್ನೇಹಿತರೆ. ಭಾಗ ಒಂದು ಮತ್ತು ಭಾಗ ಎರಡು ಈ ತರ ಎರಡು ವಿಡಿಯೋ ಉಂಟು ಸ್ನೇಹಿತರೆ. ಹಾಗೇನೆ ಜಯಣ್ಣನ ಜೀಪಿನ ಗ್ಯಾರೇಜಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೇನೆ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನ್ ಕೂಡ ಆನ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ಹತ್ತು ಹತ್ತು ಕಿಲೋ ಇರ್ತದೆ ಅಂತ ಅಷ್ಟು ಗತಿ ಇರಿತು ಮೊದಲು.
ಹತ್ತು ಕೊಡ್ತದೆ.
ಇಲ್ಲಿ ಇಲ್ಲಿಂದ ಕಟ್ಟಾದರೆ ನಾವು ಎಲ್ಲ ಮಾಡಿ ಎಷ್ಟು ಆಗ್ತಿದ್ದೆವು.
ಅಷ್ಟು ಕಷ್ಟ ಇತ್ತು
ಇದ್ದು Jeep ಶಾಂತಿಯ ರಮೇಶ್ ರೈ ಅಂತ ಅವರದು, ಮಾಜಿ ಅಧ್ಯಕ್ಷರು Ishwaramangala ಪಂಚಾಯತಿನ.
Jeep. ಹಾಂ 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 ಹಾಂ.